ನಮಸ್ಕಾರ ಗೆಳೆಯರಿ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಎರಡು ದಿನಕ್ಕೆ ಮುಂಚೆ ಒಂದು ಸೆಕ್ಟರ್ಗೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಬಂದಿತ್ತು. ಅದು ರಿಪೋರ್ಟ್ ಮೂಲಕ ಬಂದಿದ್ದಂತ ನ್ಯೂಸ್. ಆ ಸೆಕ್ಟರ್ ಯಾವುದು, ಆ ನ್ಯೂಸ್ ಏನು, ಇನ್ ಕೇಸ್ ಆ ನ್ಯೂಸ್ ನಿಜ ಆದ್ರೆ ಯಾವೆಲ್ಲ ಸ್ಟಾಕ್ಗಳಿಗೆ ಲಾಭ ಆಗ್ಬೋದು ಅನ್ನೋದನ್ನ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರ, ನ್ಯೂಸ್ ಬಂದು nuclear energy ಸೆಕ್ಟರ್ಗೆ ಸಂಬಂಧಪಟ್ಟಂತ ನ್ಯೂಸ್. ಹೇಗೆ ನಾವು ಇತ್ತೀಚಿನ ದಿನಗಳಲ್ಲಿ ರಿನ್ಯೂವಬಲ್ ಎನರ್ಜಿ ಸೆಕ್ಟರ್ಗೆ ಸಂಬಂಧಪಟ್ಟಂತಹ ಸುದ್ದಿಗಳನ್ನ ನೋಡ್ತಾ ಇರ್ತೀವೋ, ಅದೇ ರೀತಿ nuclear energy ಗೆ ಸಂಬಂಧಪಟ್ಟಂತ ನ್ಯೂಸ್. ಆ ನ್ಯೂಸ್ ಏನು ಅಂತ ನೋಡಬಹುದು. In a first, Centre taps private sector to invest rupees two point one six lakh crore in nuclear energy two days ago. ಇದು ಇವತ್ತಿನ ನ್ಯೂಸ್ ಏನಲ್ಲ, ಎರಡು ದಿನದ ಮುಂಚೆ ನ್ಯೂಸ್. ಹಾಗೆ ಇಲ್ಲೂ ಕೂಡ ನೋಡಬಹುದು, India seeking twenty six billion dollar in private investment for nuclear sector. So ಈ ನ್ಯೂಸ್ ಮೊನ್ನೆ ಬಂದಿತ್ತು. ಆಕ್ಚುಲಿ ಇಲ್ಲಿ ಕೆಲವು ಪ್ರೈವೇಟ್ ಬಿಗ್ ಪ್ಲೇಯರ್ಸ್ ಅನ್ನ ಸರ್ಕಾರ ಕೇಳ್ತಿದೆ ಅನ್ನುವಂತ ನ್ಯೂಸ್ ಬಂದಿದೆ. ಸೊ ಆ ಬಿಗ್ ಪ್ಲೇಯರ್ಸ್ ಯಾರು ಅಂತ ಕೂಡ ನಾವು ತಿಳ್ಕೊಳ್ಳೋಣ. ಸೊ ಹಾಗೆ ಮೊದಲಿಗೆ ಈ nuclear power ಬಗ್ಗೆ ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋದಾದ್ರೆ, ಹೇಗೆ ರಿನ್ಯೂವಬಲ್ ಎನರ್ಜಿ ಸೆಕ್ಟರ್ ಕಾಂಟ್ರಿಬ್ಯೂಷನ್ ಅನ್ನ ಮಾಡ್ತಾ ಇದೆ, ಅದೇ ರೀತಿ nuclear power ಕೂಡ ಮುಂದಿನ ದಿನಗಳಲ್ಲಿ ಗ್ರೀನ್ ಎನರ್ಜಿಗೆ ಕಾಂಟ್ರಿಬ್ಯೂಟ್ ಮಾಡಬಹುದು ಅನ್ನುವಂತ ಒಪಿನಿಯನ್ಸ್ ಇದೆ. ಇದು ಎಷ್ಟರ ಮಟ್ಟಿಗೆ ಸತ್ಯ ಆಗುತ್ತೋ ಗೊತ್ತಿಲ್ಲ. ನೀವು ಇಲ್ಲಿ ನೋಡಬಹುದು, Nuclear power reactors do not produce direct carbon dioxide emissions, unlike fossil fuel fired power plants. ಜೊತೆಗೆ ಏರ್ ಪೊಲ್ಯೂಷನ್ ಕೂಡ ಇರೋದಿಲ್ಲ ಅಂತ ಹೇಳ್ತಿದ್ದಾರೆ ವೈಲ್ ಆಪರೇಟಿಂಗ್. ಆದ್ರೆ ಈ ಪ್ರೋಸೆಸ್ ಅಲ್ಲಿ ಮೈನಿಂಗ್ ಮಾಡ್ಬೇಕಲ್ಲ, ಎಸ್ಪೆಷಲಿ ಯುರೇನಿಯಂ ಅನ್ನು ಮೈನಿಂಗ್ ಅಂಡ್ ರಿಫೈನಿಂಗ್ ಅಲ್ಲಿ ಪೊಲ್ಯೂಷನ್ ಸಾಧ್ಯ ಆಗುತ್ತೆ. ಸೊ ಆ ಒಂದು ಪಾಯಿಂಟ್ ಕೂಡ ಇಲ್ಲಿ ನಾವು ನೋಡ್ಬೇಕಾಗುತ್ತೆ. ಸೊ ಇದು nuclear energy ಗೆ ಸಂಬಂಧಪಟ್ಟಂತೆ. ಹಾಗೆ ನಾವು ನ್ಯೂಸ್ ನ ಪೂರ್ತಿ ತಿಳ್ಕೊಳ್ಳೋದಾದ್ರೆ, ನೀವು ಇಲ್ಲಿ ನೋಡಬಹುದು, ಸೇಮ್ ಅದೇ ಹೆಡ್ಲೈನ್, ಅದೇ ಆರ್ಟಿಕಲ್ ಅನ್ನ ಓಪನ್ ಮಾಡಿ ಎರಡು ಪಾಯಿಂಟ್ ಹದಿನಾರು ಲಕ್ಷ ಕೋಟಿ ಇನ್ವೆಸ್ಟ್ಮೆಂಟ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದೆ ಸರ್ಕಾರ nuclear energy ಸೆಕ್ಟರ್ ಅಲ್ಲಿ. ಅದು ಪ್ರೈವೇಟ್ ಸೆಕ್ಟರ್ ಇಂದ, ಸರ್ಕಾರದ ಕಡೆಯಿಂದ ಅಲ್ಲ, ಪ್ರೈವೇಟ್ ಸೆಕ್ಟರ್ ಇಂದ. ಜೊತೆಗೆ ಬಿಗ್ ಜಿಯಾಂಟ್ ಗಳನ್ನು ಕೂಡ ಈಗಾಗಲೇ ಅಪ್ರೋಚ್ ಮಾಡಿದೆ ಅನ್ನುವಂತ ನ್ಯೂಸ್ ಇದು. ಇದು ರಿಪೋರ್ಟ್ಸ್ ಮೂಲಕ ಬಂದಿರುವಂತ ನ್ಯೂಸ್, ಅಫಿಷಿಯಲ್ ನ್ಯೂಸ್ ಅಲ್ಲ. ಸರ್ಕಾರ ಆಗ್ಲಿ ಅಥವಾ ಆ ಕಂಪನಿಗಳಾಗ್ಲಿ ಇದಕ್ಕೆ ರಿಯಾಕ್ಟ್ ಮಾಡಿಲ್ಲ. ಇದು ರಿಪೋರ್ಟ್ಸ್ ಮೂಲಕ ಬಂದಿರುವಂತಹ ಸುದ್ದಿ. ಆ ಕಂಪನಿಗಳು ಯಾವ್ಯಾವು ಅಂತ ನೋಡೋದಾದ್ರೆ, the government is in talks with at least five players. ಅದರಲ್ಲಿ ನೋಡಬಹುದು, ರಿಲಯನ್ಸ್ ಇಂಡಸ್ಟ್ರೀಸ್ ಇದೆ, ಟಾಟಾ ಪವರ್ ಇದೆ, ಅದಾನಿ ಪವರ್ ಇದೆ ಹಾಗೂ ವೇದಾಂತ ಇದೆ. ಸೊ ಪ್ರತಿ ಗ್ರೂಪ್ಗೂ ಕೂಡ ನಲವತ್ನಾಲ್ಕು ಸಾವಿರ ಕೋಟಿ ಇನ್ವೆಸ್ಟ್ ಮಾಡೋ ಅಂತ ಮಾತಾಡ್ತಿದೆ. Each group five point three billion dollar ಅಥವಾ ಇಂಡಿಯನ್ ರುಪೀಸ್ ಅಲ್ಲಿ ನಲವತ್ನಾಲ್ಕು ಸಾವಿರ ಕೋಟಿ. ಸೊ ಇಲ್ಲಿ ನೋಡಬಹುದು, Department of Atomic Energy and state run Nuclear Power Corporation of India have held multiple rounds of discussion with the company in the past year on the investment plan, they said. So ಈಗಾಗಲೇ ಹಲವಾರು ರೌಂಡ್ ಗಳಲ್ಲಿ ಮೀಟಿಂಗ್ ಅನ್ನು ಕೂಡ ಅಟಾಮಿಕ್ ಎನರ್ಜಿ ಡಿಪಾರ್ಟ್ಮೆಂಟ್ ಹಾಗೆ nuclear power ಕಾರ್ಪೊರೇಷನ್ ಮಾಡಿದೆ ಅನ್ನುವಂತ ಮಾತುಗಳು ಕೇಳಿ ಬರ್ತಾ ಇದೆ. ಹಾಗೆ ಇದಕ್ಕೆ ಸಂಬಂಧಪಟ್ಟಂತೆ Department of Atomic Energy, N P C L, Tata Power, Reliance Industries, Adani Power, ವೇದಾಂತಗೆ Reuters ಅವರು ಪ್ರಶ್ನೆಯನ್ನ ಮಾಡಿದರೆ ಥ್ರೂ ಇಮೇಲ್. ಆದ್ರೆ ಅವ್ರು ಯಾರು ಕೂಡ ರೆಸ್ಪಾಂಡ್ ಮಾಡಿಲ್ಲ. ಸೊ ಯೂಶುವಲಿ ರೆಸ್ಪಾಂಡ್ ಮಾಡೋದು ಇಲ್ಲ ಇವರು.
ಕೇಳ್ತಾರೆ ಅಷ್ಟೇ, ರೆಸ್ಪಾಂಡ್ ಮಾಡೋದಿಲ್ಲ. ಒನ್ಸ್ ಅಫಿಷಿಯಲ್ ನ್ಯೂಸ್ ಬಂದ್ರೆ ಕನ್ಫರ್ಮ್ ಆಗೋದು, ಅಲ್ಲಿವರೆಗೂ ಕೂಡ ಇದು ಜಸ್ಟ್ ರೂಮರ್ಸ್ ಆಗಿರುತ್ತೆ. ಹಾಗೆ ಗವರ್ನಮೆಂಟ್ ಪ್ಲಾನ್ ಕೂಡ ನೋಡಬಹುದು. Government hopes to build eleven thousand megawatt of new nuclear power generation capacity by twenty forty. ಹನ್ನೊಂದು ಸಾವಿರ ಮೆಗಾವ್ಯಾಟ್ಸ್ ಪವರ್ ಜನರೇಷನ್ ಅನ್ನ, ಎಸ್ಪೆಷಲಿ nuclear power ಜನರೇಷನ್ ಅನ್ನ ಕೆಪಾಸಿಟಿ ಎಕ್ಸ್ಪ್ಯಾಂಡ್ ಮಾಡಬೇಕು ಎರಡ್ ಸಾವಿರದ ನಲವತ್ತರಷ್ಟರಲ್ಲಿ ಅನ್ನುವಂತ ಟಾರ್ಗೆಟ್ ಅನ್ನು ಸರ್ಕಾರ ಇಟ್ಕೊಂಡಿದೆ. ಸೊ ಎನ್ ಪಿ ಸಿ I ಈಗಾಗಲೇ ಏಳು ಸಾವಿರದ ಐನೂರು ಮೆಗಾವ್ಯಾಟ್ ಕೆಪಾಸಿಟಿ ಹೊಂದಿರುವಂತ ಪವರ್ ಪ್ಲಾಂಟ್ಸ್ ಅನ್ನ ಹೊಂದಿದೆ. ಹಾಗೆ ಮುಂದಿನ ದಿನಗಳಲ್ಲಿ ಅಲ್ಲೂ ಕೂಡ ಸಾವಿರದ ಮುನ್ನೂರು ಮೆಗಾವ್ಯಾಟ್ ಹೆಚ್ಚು ಮಾಡುವಂತ ಕಮಿಟ್ಮೆಂಟ್ ಅನ್ನ ಇಟ್ಕೊಂಡಿದೆ. ಸೊ ಇದ್ರ ಜೊತೆ ಪ್ರೈವೇಟ್ ಪ್ಲೇಯರ್ಸ್ ಕೂಡ ಕೈ ಜೋಡಿಸಿದ್ರೆ ಏನು ಲೆವೆನ್ ತೌಸಂಡ್ ಮೆಗಾವ್ಯಾಟ್ಸ್ ಟಾರ್ಗೆಟ್ ಇದೆ ಬೈ ಟ್ವೆಂಟಿ ಫಾರ್ಟಿ, ಅದನ್ನ ಅಚೀವ್ ಮಾಡ್ಲಿಕ್ಕೆ ಸಾಧ್ಯ ಆಗ್ಬೋದು ಅನ್ನೋದು ಸರ್ಕಾರದ ನಿರ್ಧಾರ ಆಗ್ತಾ ಇದೆ. ಸೊ ಹಾಗಾದ್ರೆ ಯಾವೆಲ್ಲ ಸ್ಟಾಕ್ ಗಳಿಗೆ ಇದರಿಂದ ಬೆನಿಫಿಟ್ ಆಗ್ಬೋದು? ನಾವೀಗಾಗಲೇ ನಾಲ್ಕು ಸ್ಟಾಕ್ ಗಳನ್ನ ನೋಡೇ ಬಿಟ್ವಿ. ಮೊದಲನೇದಾಗಿ ರಿಲಯನ್ಸ್ ಇಂಡಸ್ಟ್ರೀಸ್, ಒಂದು ಬಿಗ್ ಜಿಯಾಂಟ್, ನಿಮ್ಗೆಲ್ರಿಗೂ ಗೊತ್ತಿರುವಂತಹ ಕಂಪನಿ. ಜೊತೆಗೆ ಒಂದು ಲಾರ್ಜ್ ಕ್ಯಾಪ್ ಕಂಪನಿ, ನಮ್ಮ ಇಂಡಿಯನ್ stock market ನ ನಂಬರ್ ಒನ್ ಕಂಪನಿ. ಈ ಗ್ರೂಪ್ ಖಂಡಿತ ಇನ್ವೆಸ್ಟ್ ಮಾಡಬಹುದು. ಯಾಕಂದ್ರೆ ಮುಖೇಶ್ ಅಂಬಾನಿ ಅವರು ಫ್ಯೂಚರ್ ಚೆನ್ನಾಗಿರುವಂತ ಯಾವುದೇ ಸೆಕ್ಟರ್ ಅನ್ನು ಕೂಡ ಅವರು ಬಿಡೋದಿಲ್ಲ. ಹಾಗಾಗಿ ಮಾಡಿದ್ರು ಕೂಡ ಮಾಡಬಹುದು. ಬಟ್ ಅಫಿಷಿಯಲ್ ನ್ಯೂಸ್ಗೋಸ್ಕರ ನಾವು ವೆಯ್ಟ್ ಮಾಡ್ಬೇಕಷ್ಟೇ. ಜೊತೆಗೆ ಈ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡೋಕೆ ಕ್ವಶನ್ ಮಾರ್ಕ್ ಗಳೇನು ಇರೋದಿಲ್ಲ. ಯಾಕಂದ್ರೆ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನಿ, ವೇರಿಯಸ್ ಬಿಸ್ನೆಸಸ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ, ಎನರ್ಜಿ ಆಗ್ಬೋದು, ಆಯಿಲ್ ಟು ಕೆಮಿಕಲ್ ಆಗ್ಬೋದು, ಟೆಲಿಕಾಂ, ರಿಟೈಲ್ ಎಲ್ಲ ಸೆಗ್ಮೆಂಟ್ ಅಲ್ಲೂ ಕೂಡ ಇರುವಂತಹ ಕಂಪನಿ. ಹಾಗಾಗಿ ಆರಾಮಾಗಿ ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಳ್ಬಹುದು. ಇನ್ ಕೇಸ್ ಈ ಕಂಪನಿಯನ್ನ ಈ ನ್ಯೂಸ್ ನ ಕಾರಣಕ್ಕೆ ನೀವು ಸ್ಟಡಿ ಮಾಡೋದಾದ್ರೆ ಫೈವ್ ಇಯರ್ಸ್ ಅಲ್ಲಿ more than hundred percent returns ಅನ್ನ ಕೊಡುತ್ತೆ, ಅಂದ್ರೆ ಕೊಟ್ಟಿದೆ ಈ ಹಿಂದೆ. ಸೊ ಇಲ್ಲೆಲ್ಲಾನು ಕೂಡ ನಾವು ಫೈವ್ ಇಯರ್ಸ್ ಅಲ್ಲಿ ಡಬಲ್ ಟಾರ್ಗೆಟ್ ಅನ್ನ ಇಟ್ಕೊಂಡು ಹೋಗ್ಬೇಕು. ಅದಕ್ಕಿಂತ ಜಾಸ್ತಿ ರಿಟರ್ನ್ ಪ್ರತಿ ಸಲ ಸಿಗೋದಿಲ್ಲ. ಸೊ ಅದಕ್ಕೂ ಕೂಡ ಕಡಿಮೆ ಸಿಗ್ಬೋದು ಕೆಲವು ಸಲ, ಬಟ್ ಲಾಸ್ ಮಾಡುವಂತ ಕಂಪನಿಗಳಾಗಿರೋದಿಲ್ಲ. ಸೊ ಸ್ಟಡಿ ಮಾಡಬಹುದು ರಿಲಯನ್ಸ್ ಇಂಡಸ್ಟ್ರೀಸ್ ಅನ್ನ. ನೆಕ್ಸ್ಟ್ ಟಾಟಾ ಪವರ್. ಸೊ ಇದು ಕೂಡ ಒಳ್ಳೆ ಪ್ರಮಾಣದಲ್ಲಿ ರಿನ್ಯೂವಬಲ್ ಎನರ್ಜಿ ಸೆಗ್ಮೆಂಟ್ ಅಲ್ಲಿ ಈಗಾಗಲೇ ಕೆಲಸ ಮಾಡ್ತಾ ಇದೆ. ಸೊ ಇವರು ಕೂಡ ಏನಾದ್ರೂ nuclear power ಎಂಟರ್ ಆದ್ರೆ ಖಂಡಿತ ಅದು ಒಂದು ಅಡ್ವಾಂಟೇಜ್ ಅನ್ನ ಒದಗಿಸಿಕೊಡುತ್ತೆ. ಸೊ ಇದನ್ನು ಕೂಡ ಸ್ಟಡಿ ಮಾಡಬಹುದು. ಸೊ ಇಲ್ಲೂ ಕೂಡ ಫೈವ್ ಇಯರ್ಸ್ ಅಲ್ಲಿ four sixty five percent returns ಇದೆ. ನೆಕ್ಸ್ಟ್ ಅದಾನಿ ಪವರ್. ಅದಾನಿ ಗ್ರೂಪ್ ನ ಸ್ಟಾಕ್ ಗಳು ಇತ್ತೀಚೆಗೆ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾ ಇದಾವೆ. ಜೊತೆಗೆ ಅವರುಗಳಿಗೆ ಇದ್ದಂತ ಒಂದು ಹರ್ಡಲ್ ಸುಪ್ರೀಂ ಕೋರ್ಟ್ ಕೇಸ್, ಅದರಲ್ಲೂ ಕೂಡ ಪಾಸಿಟಿವ್ ಡೆವಲಪ್ಮೆಂಟ್ಸ್ ಆಗಿದೆ. ಸೊ ಹಾಗಾಗಿ ಇಂಟ್ರೆಸ್ಟ್ ಇರೋರು ಖಂಡಿತ ಸ್ಟಡಿ ಮಾಡಬಹುದು ಈ ಕಂಪನಿಯನ್ನು ಕೂಡ. Risky group, but business wise interest ಇರೋರು ಸ್ಟಡಿ ಮಾಡಬಹುದು ಅದಾನಿ ಗ್ರೂಪ್ ನ ಕಂಪನಿಯನ್ನು ಕೂಡ. ಎರಡು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಹಾಗೆ ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಒನ್ ತೌಸಂಡ್ ಪರ್ಸೆಂಟ್ ರಿಟರ್ನ್ಸ್ ಇದೆ. ಸೊ ಇದನ್ನು ಕೂಡ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ನೆಕ್ಸ್ಟ್ ಅದಾನಿ ನಂತರ ವೇದಾಂತ. ವೇದಾಂತನ ನಾನಂತೂ ಅವಾಯ್ಡ್ ಮಾಡ್ತೀನಿ because of various issues. ಇದನ್ನ ನಾನು ಲಾಂಗ್ ಟರ್ಮ್ಗೆ ಖಂಡಿತ ಕನ್ಸಿಡರ್ ಮಾಡೋದಿಲ್ಲ. ಹಾಗೆ ಇದಂತೂ ಮಾರ್ಕೆಟ್ ಕ್ಯಾಪ್ ಅನ್ನು ಒಂದ್ ಲಕ್ಷ ಕೋಟಿ ಹತ್ರ ಇದೆ, ತೊಂದರೆ ಏನಿಲ್ಲ, ದೊಡ್ಡ ಕಂಪನಿನೇ. ಹಾಗೆ ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಫಿಫ್ಟಿ ಫೋರ್ ಪರ್ಸೆಂಟ್ ರಿಟರ್ನ್ಸ್ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ಸೊ ಇದೇ ಕಾರಣಕ್ಕೆ ನಾನು ಈ ಕಂಪನಿಯನ್ನು ಅವಾಯ್ಡ್ ಮಾಡ್ತೀನಿ. ಜೊತೆಗೆ ಮ್ಯಾನೇಜ್ಮೆಂಟ್ ಅಲ್ಲೂ ಕೂಡ ಕೆಲವೊಂದು ಇಶ್ಯೂಸ್ ಇದೆ, ಆ ಕಾರಣಕ್ಕಾಗೂ ಕೂಡ ನಾನು ಈ ಕಂಪನಿಯನ್ನು ಅವಾಯ್ಡ್ ಮಾಡ್ತೀನಿ. ಸೊ ನೀವು ಇನ್ ಕೇಸ್ ಈ ಕಂಪನಿ ಇಷ್ಟಪಡೋದಾದ್ರೆ ನಿಮ್ ಇಷ್ಟ, ಅದು ಡಿಸಿಷನ್ ತಗೊಳ್ಬಹುದು. ಬಟ್ ನಾನಂತೂ ಅವಾಯ್ಡ್ ಮಾಡ್ತೀನಿ ವೇದಾಂತನ. ತುಂಬಾ ಜನ ಡಿವಿಡೆಂಡ್ ಈಲ್ಡ್ ನೋಡಿ ಇನ್ವೆಸ್ಟ್ ಮಾಡ್ತಾರೆ, ಬಟ್ ಡಿವಿಡೆಂಡ್ ಈಲ್ಡ್ ಜೊತೆ ಕ್ಯಾಪಿಟಲ್ ಗೇನ್ ಕೂಡ ತುಂಬಾ ಇಂಪಾರ್ಟೆಂಟ್ ನನಗೆ. ಸೊ ಹಾಗಾಗಿ ನಾನು ಈ ಸ್ಟಾಕ್ ಅನ್ನ ಅವಾಯ್ಡ್ ಮಾಡ್ತೀನಿ. ನಿಮ್ಗೆ ಇಷ್ಟ ಆದ್ರೆ ಖಂಡಿತ ನೀವು ಹೋಗ್ಬೋದು. ಸೊ ನೆಕ್ಸ್ಟ್ ಇನ್ನೊಂದು ಕಂಪನಿ ಎಂ ಟಾರ್ ಟೆಕ್ನಾಲಜೀಸ್. ಈ ಕಂಪನಿ ಅಂತೂ ಸಾಕಷ್ಟು ಫ್ಯೂಚರ್ ಓರಿಯೆಂಟೆಡ್ ಬಿಸ್ನೆಸ್ ಅಲ್ಲಿ ಕೆಲಸ ಮಾಡ್ತೀನಿ. ನಿನ್ನೆ ಕೂಡ ನಾನು ಈ ಸ್ಟಾಕ್ ಅನ್ನ ಕವರ್ ಮಾಡಿದ್ದೆ ಏರೋಸ್ಪೇಸ್ ಗೆ ಸಂಬಂಧಪಟ್ಟಂತೆ. ಆರ್ ಸಾವಿರದ ಇನ್ನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಇನ್ ಕೇಸ್ ಈ ಕಂಪನಿಯ ವೆಬ್ಸೈಟ್ಗೆ ನೀವು ವಿಸಿಟ್ ಮಾಡಿ ಸಾಕಷ್ಟು ವಿಚಾರಗಳನ್ನ ತಿಳ್ಕೊಳ್ಬಹುದು. ಬಿಸ್ನೆಸ್ ಸೆಗ್ಮೆಂಟ್ಸ್ಗೆ ಬಂದ್ರೆ ನೋಡಬಹುದು, civilian nuclear power, space, defence and aerospace, clean energy, ball screws and roller screws, other segment, marine. So ಇಷ್ಟು ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ಎಲ್ಲಾನು ಕೂಡ ಒಳ್ಳೆ ಡೆವಲಪ್ಮೆಂಟ್ ಗೆ ಅವಕಾಶ ಇರುವಂತ ಸೆಕ್ಟರ್ಗಳು. ಈ ಸ್ಟಾಕ್ ಅನ್ನು ಕೂಡ ಸ್ಟಡಿ ಮಾಡುವುದು. ಹಾಗೆ ಕೆಲವೊಂದು ಮೈಕ್ರೋ ಕ್ಯಾಪ್ ಸ್ಟಾಕ್ ಗಳನ್ನು ಕೂಡ ನಾನು ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಮೈಕ್ರೋ ಕ್ಯಾಪ್ ಸ್ಟಾಕ್ ಗಳು ಅಂತಂದ್ರೆ ಹೈಲಿ ರಿಸ್ಕ್ ಇರುತ್ತೆ, ನಿಮ್ಮ ಇನ್ವೆಸ್ಟ್ಮೆಂಟ್ ಝೀರೋ ಕೂಡ ಆಗ್ಬೋದು, ಆ ರೀತಿ ರಿಸ್ಕ್ ಇರುತ್ತೆ. ಅದನ್ನ ಅರ್ಥ ಮಾಡ್ಕೊಂಡು ನೀವು ಈ ಸ್ಟಾಕ್ ಗಳನ್ನ ಸ್ಟಡಿ ಮಾಡಬೇಕಾಗುತ್ತೆ. ಸೊ ಇಲ್ಲಿವರೆಗೂ ಕವರ್ ಮಾಡಿದಂತಹ ಸ್ಟಾಕ್ ಗಳು ಸ್ವಲ್ಪ ಸೇಫರ್ ಸೈಡ್ ಇರುತ್ತೆ. ಬಟ್ ಈಗಿನ ಮುಂದೆ ಕವರ್ ಮಾಡುವಂತ ಮೂರು ಕಂಪನಿಗಳು ಖಂಡಿತ ನಿಲ್ ಸೇಫ್ಟಿ. ಇವು ಪರ್ಫಾರ್ಮ್ ಮಾಡಿದ್ರೆ ನಿಮಗೆ ಒಂದೇ ವರ್ಷದಲ್ಲಿ ಇನ್ನೂರು, ಮುನ್ನೂರು, ಐನೂರು ಪರ್ಸೆಂಟ್ ರಿಟರ್ನ್ಸ್ ಅನ್ನ ಕೊಡಬಹುದು. ಇಲ್ಲ ಅಂತಂದ್ರೆ ನಿಮ್ಮ ಇನ್ವೆಸ್ಟ್ಮೆಂಟ್ ಝೀರೋ ಬೇಕಾದ್ರೂ ಆಗ್ಬೋದು, ಅಥವಾ ಎಪ್ಪತ್ತೆಂಬತ್ತು ಪರ್ಸೆಂಟ್ ಕ್ರಾಶ್ ಕೂಡ ಆಗ್ಬೋದು. ಸೊ ಆ ರೀತಿಯ ಚಾನ್ಸಸ್ ಇರುವಂತಹ ಕಂಪನಿಗಳು. ಹಾಗಾಗಿ ಇಂಥ ಕಡೆ ಹೋಗುವಾಗ ತುಂಬಾನೇ ಹುಷಾರಾಗಿರ್ಬೇಕಾಗುತ್ತೆ. ಇನ್ ಕೇಸ್ ಹೋದ್ರೂ ಕೂಡ ಅಲ್ಲಿ ನಾವು ಹೆಚ್ಚಿನ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬಾರ್ದು. ನಮ್ಮ ಪೋರ್ಟ್ಫೋಲಿಯೋದ ಒನ್ ಆರ್ ಟೂ ಪರ್ಸೆಂಟ್ ಅಥವಾ ತ್ರೀ ಪರ್ಸೆಂಟ್ ಅಲೋಕೇಶನ್ ಮಾಡಿದ್ರೆ okay, more than that highly risk ಅಂತಾನೆ ಹೇಳ್ಬೋದು. ಸೊ ಸ್ಟಿಲ್ ಒಂದಷ್ಟು ಕಂಪನಿಗಳ ಬಗ್ಗೆ ತಿಳ್ಕೊಳ್ಳೋಣ. ಇನ್ವೆಸ್ಟ್ಮೆಂಟ್ ಮಾಡ್ತೀವೋ ಬಿಡ್ತೀವೋ, ಆದ್ರೆ ಈ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿಗಳ ಬಗ್ಗೆ ಒಂದಷ್ಟು ಜ್ಞಾನವನ್ನ ನಾವು ಇಟ್ಕೊಂಡಿರ್ಬೇಕು. ಸೊ ಯಾವ್ಯಾವ ಸ್ಟಾಕ್ ಗಳು ಈ ಸೆಕ್ಟರ್ ಅಲ್ಲಿ ಕೆಲಸ ಮಾಡ್ತವೆ ಅನ್ನೋದಾದ್ರೂ ನಮ್ಗೆ ಗೊತ್ತಿರಬೇಕು. ಹಾಗಾಗಿ ಮೊದಲನೇ ಕಂಪನಿ ಡಬ್ಲ್ಯೂ ಪಿ ಐ ಎಲ್, ಮೂರ್ ಸಾವಿರದ ನಾನೂರ ಎರಡು ರೂಪಾಯಿ ಟ್ರೇಡ್ ಆಗ್ತಿರುವಂತಹ ಕಂಪನಿ. ಖಂಡಿತ ತುಂಬಾ ಜನ ಇದರ ಹೆಸರನ್ನೇ ಕೇಳಿರೋದಿಲ್ಲ ಅಂತ ಕಂಪನಿ. ಮೂರ್ ಸಾವಿರದ ಮುನ್ನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ company. Last one year performance ಅನ್ನು ನೋಡಿದ್ರೆ ಏಯ್ಟಿ ಟೂ ಪರ್ಸೆಂಟ್ ಪಾಸಿಟಿವ್ ಇದೆ. ಫೈವ್ ಇಯರ್ಸ್ ಅಲ್ಲಿ ತ್ರೀ ಫಾರ್ಟಿ ಸಿಕ್ಸ್ ಪರ್ಸೆಂಟ್ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು ಯಾವ ರೀತಿ ಇದೆ ಅಂತ. ಹೈಯಿಂದ ಈಗಲೂ ಕೂಡ ಡೌನ್ ಅಲ್ಲಿ ಇದೆ. ಅಂದ್ರೆ ನೋಡಬಹುದು ಎಷ್ಟು ಡೌನ್ ಆಗಿದೆ ವಿತ್ ಇನ್ ಫ್ಯೂ ಡೇಸ್ ಅಲ್ಲಿ ಇಪ್ಪತ್ತೈದು ಪರ್ಸೆಂಟ್ ಡೌನ್. ನಾವು ಕರೆಕ್ಟ್ ಆಗಿ ಲೋ ಕ್ಯಾಲ್ಕುಲೇಟ್ ಮಾಡಿದ್ರೆ ಮೂವತ್ತು ಪರ್ಸೆಂಟ್. ನೋಡಿ, ಫೆಬ್ರವರಿ ಎರಡನೇ ತಾರೀಕಿಂದ ಫೆಬ್ರವರಿ ಹದಿಮೂರನೇ ತಾರೀಕು just ten days, ten days ಅಲ್ಲಿ ಮೂವತ್ತು ಪರ್ಸೆಂಟ್ ಡೌನ್. ಸೊ ಇದೇ ರೀತಿಯ ರಿಸ್ಕ್ ಸಣ್ಣ ಕಂಪನಿಗಳಲ್ಲಿ ಇರುತ್ತೆ. ಸೊ ಅದಕ್ಕಾಗಿನೇ ಇವುಗಳನ್ನ ರಿಸ್ಕಿ ಸ್ಟಾಕ್ ಗಳು ಅಂತ ಕರೆಯೋದು. ಇಲ್ಲಿ ತುಂಬಾನೇ ರಿಸ್ಕ್ ಕೂಡ ಇರುತ್ತೆ. ಹಾಗೆ ಕಂಪನಿಯ ವೆಬ್ಸೈಟ್ ಗೆ ಬಂದ್ರೆ ನೋಡಬಹುದು, ಕಂಪನಿಯ ವೆಬ್ಸೈಟ್ ಅಲ್ಲಿ ಹೋಮ್ ಪೇಜ್ ಅಲ್ಲಿ nuclear ರಿಯಾಕ್ಟರ್ಸ್ ಕಂಡು ಬರ್ತಾ ಇದೆ. ಸೊ ಇಲ್ಲಿ ಅಪ್ಲಿಕೇಶನ್ಸ್ ಗೆ ಬಂದ್ರೆ ಪವರ್ ಸೆಗ್ಮೆಂಟ್ ನೋಡಬಹುದು, thermal power plant, nuclear power plant, hydro power plant, ಈ ಮೂರು ಸೆಗ್ಮೆಂಟ್ ಅಲ್ಲೂ ಕೂಡ ಕೆಲಸ ಮಾಡುವಂತಹ company W P I L. Interest ಇರೋರು ಸ್ಟಡಿ ಮಾಡಬಹುದು, ಬಟ್ ರಿಸ್ಕಿ ಸ್ಟಾಕ್, ಅದ್ರ ಕಡೆ ಗಮನ ಇರಲಿ. ಜಸ್ಟ್ ಟೆನ್ ಡೇಸ್ ಅಲ್ಲಿ ತರ್ಟಿ ಪರ್ಸೆಂಟ್ ಡೌನ್ ಆಗಿದೆ. ಸೊ ಈ ರೀತಿಯ ಪರ್ಫಾರ್ಮೆನ್ಸ್ ಸಾಕಷ್ಟು ಸಲ ಬರುತ್ತೆ ಸ್ಮಾಲ್ ಕ್ಯಾಪ್ ಕಂಪನಿಗಳಲ್ಲಿ. ಅದನ್ನ ಅರ್ಥ ಮಾಡ್ಕೊಂಡೆ ನಾವು ಮುಂದುವರಿಬೇಕಾಗುತ್ತೆ. ಬೇಕಿದ್ರೆ ಅವಾಯ್ಡ್ ಕೂಡ ಮಾಡ್ಬೋದು. ಯಾಕಂದ್ರೆ ಬೆಟರ್ ಡಿಸಿಷನ್ ಅಂತಂದ್ರೆ ನಿಮ್ಗೆ ದೊಡ್ಡ ಕಂಪನಿಗಳೇ ಇದಾವೆ. ರಿಲಯನ್ಸ್ ಇಂಡಸ್ಟ್ರೀಸ್ ಆಗ್ಬೋದು, ಟಾಟಾ ಪವರ್ ಆಗ್ಬೋದು, ಅದಾನಿ ಪವರ್ ಆಗ್ಬೋದು. ನೆಕ್ಸ್ಟ್ ಎಂಟಾರ್ ಟೆಕ್ನಾಲಜೀಸ್ ಅಲ್ಲೂ ಕೂಡ ಸ್ವಲ್ಪ ಸೇಫ್ಟಿಯನ್ನ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. ಸೊ ಈ ರೀತಿಯ ಕಂಪನಿಗಳಿರುವಾಗ ನಾವು ಡಬ್ಲ್ಯೂ ಪಿ ಎಲ್ ಹೋಗ್ಬೇಕು ಅಂತ ಏನಿಲ್ಲ, ಅವಾಯ್ಡ್ ಕೂಡ ಮಾಡ್ಬೋದು ಬೇಕಿದ್ರೆ. ಬಟ್ ಸ್ಟಿಲ್ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ, ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡ್ಬೋದು ಇದ್ರ ಬಗ್ಗೆ ಕೂಡ. ಹಾಗೆ ನೆಕ್ಸ್ಟ್ ವಾಲ್ಚಂದ್ ನಗರ್ ಇಂಡಸ್ಟ್ರೀಸ್ ಇವತ್ತು ನಾಲ್ಕೂವರೆ ಪರ್ಸೆಂಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ನೋಡಬಹುದು, ಸಾವಿರದ ನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಲಾಸ್ಟ್ ಫೈವ್ ಡೇಸ್ ಅಲ್ಲಿ ಇಪ್ಪತ್ತೊಂದು ಪರ್ಸೆಂಟ್ ಜಂಪ್ ಆಗಿದೆ ಸ್ಟಾಕ್. ಈ ನ್ಯೂಸ್ ಬಂದ ಮೇಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. In case one month performance ಅನ್ನು ನೋಡಿದ್ರೆ thirty eight percent, one year ಅಲ್ಲಿ ನೋಡಬಹುದು ತ್ರೀ ಹಂಡ್ರೆಡ್ ಪರ್ಸೆಂಟ್ ರ್ಯಾಲಿ ಹೋಗಿದೆ.
ಫೈವ್ ಇಯರ್ಸ್ ಅಲ್ಲಿ one ninety three percent. Just March twenty twenty three ಇಂದ ರ್ಯಾಲಿ ಬಂದಿರೋದು. ಫೈವ್ ಇಯರ್ಸ್ ಅಲ್ಲಿ ಫ್ಲಾಟ್ ಇತ್ತು. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, ರಿಸ್ಕಿ ಸ್ಟಾಕ್. ಒಂದ್ ಕಾಲದಲ್ಲಿ ಸಾವಿರದ ಮೇಲಿದ್ದಂತಹ ಸ್ಟಾಕ್ ಇವತ್ತು ಇನ್ನೂರ ನಲವತ್ಮೂರು ಟ್ರೇಡ್ ಆಗ್ತಿದೆ. ಇದಕ್ಕಾಗಿನೇ ಈ ಸ್ಟಾಕ್ ಗಳನ್ನ ರಿಸ್ಕಿ ಅಂತ ಹೇಳೋದು. ಈ ಕಂಪನಿಯ ವೆಬ್ಸೈಟ್ಗೆ ನಾವು ಬಂದ್ರೆ, ಸೊ ಇಲ್ಲಿ ಬಿಸ್ನೆಸ್ ಏರಿಯಾಸ್ಗೆ ಬಂದ್ರೆ ನೋಡಬಹುದು, ಏರೋಸ್ಪೇಸ್ ಅಲ್ಲೂ ಕೂಡ ಕೆಲಸ ಮಾಡುತ್ತೆ ಕಂಪನಿ, ಡಿಫೆನ್ಸ್ ಅಲ್ಲಿ ಇದೆ, nuclear power ಇದೆ, ಇಲ್ಲಿ ಇದೆ ನೋಡಬಹುದು. ಸೊ ಇಷ್ಟು ಸೆಗ್ಮೆಂಟ್ ಅಲ್ಲೂ ಕೂಡ ಕೆಲಸ ಮಾಡುತ್ತೆ. ಸೊ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಶುಗರ್ ಪ್ಲಾಂಟ್ ಮೆಷಿನರಿ ಇದೆ, ಮಿಸೈಲ್ಸ್, ಹಾಗೆ ಕೋ ಜನರೇಷನ್ ಪವರ್ ಪ್ಲಾಂಟ್ಸ್ ಇದೆ, instrumentation, gear boxes, foundry, cement plant machinery, so various segments ಅಲ್ಲಿ ಕೆಲಸ ಮಾಡುತ್ತೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಈ ಕಂಪನಿಯನ್ನು ಕೂಡ nuclear power ಅಲ್ಲೂ ಇರುವಂತಹ ಕಂಪನಿ. ಸೊ ನೆಕ್ಸ್ಟ್ ಕಂಪನಿಗೆ ಬರೋದಾದ್ರೆ ಇದು ವಾಲ್ಚಂದ್ ನಗರ್ ಆಯ್ತು. Next company A M I C forging. ಇದು ಕೂಡ ರಿಸ್ಕಿ ಸ್ಟಾಕ್ ನೋಡಬಹುದು. ಮಾರ್ಕೆಟ್ ಕ್ಯಾಪ್ ಕಾಣ್ತಾ ಇಲ್ಲ. ಇತ್ತೀಚೆಗೆ ಲಿಸ್ಟ್ ಆಗಿರುವಂತಹ ಕಂಪನಿ, ಹಾಗಾಗಿ ನಮಗೆ ಮಾರ್ಕೆಟ್ ಕ್ಯಾಪ್ ಕೂಡ ಕಾಣ್ತಾ ಇಲ್ಲ. ನೋಡಬಹುದು, ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಲಿಸ್ಟ್ ಆಗಿದೆ. ಇಲ್ಲಿವರೆಗೂ ಟೂ ಟೆನ್ ಪರ್ಸೆಂಟ್ ರಿಟರ್ನ್ಸ್ ಅನ್ನ ಕೊಟ್ಟಿದೆ. ಮಾರ್ಕೆಟ್ ಕ್ಯಾಪ್ ನೋಡೋದು, ಒಂಬೈನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಸೊ ಈ ಕಂಪನಿಯ ವೆಬ್ಸೈಟ್ಗೆ ಬಂದು ಸೊ ಇಲ್ಲಿ ಸಾಕಷ್ಟು ಪ್ರಾಡಕ್ಟ್ಸ್ ಇದೆ. ನೀವು ಇಲ್ಲಿ ನೋಡಬಹುದು. ನಾವು ಪ್ರಾಡಕ್ಟ್ ಸೆಕ್ಟರ್ ಸೆಗ್ಮೆಂಟ್ ಹೋದ್ರೆ ಇಲ್ಲಿ ಇಲ್ಲಿ ಕೆಳಗಡೆ ಬಂದ್ರೆ ನೋಡಬಹುದು ಎಷ್ಟು ಪ್ರಾಡಕ್ಟ್ಸ್ ಇದೆ ಅಂತ. Round wheel shaft, roller shaft, pin, pinion, square, various ಇದೆ. ಹಾಗೆ ನಾವು ಸ್ವಲ್ಪ ಕೆಳಗಡೆ ಸ್ಕ್ರಾಲ್ ಮಾಡಿದ್ರೆ ನೋಡಬಹುದು, trunnion for nuclear power plant. So ಈ ರೀತಿಯ ಪ್ರಾಡಕ್ಟ್ಸ್ ಅನ್ನ ಮ್ಯಾನುಫ್ಯಾಕ್ಚರ್ ಮಾಡುವಂತ ಕಂಪನಿ, nuclear power plant ಅಲ್ಲಿ ಬಳಸುವಂತವು. ಸೊ ಈ ಸೆಕ್ಟರ್ ಅಲ್ಲಿ ಬೆಳವಣಿಗೆಗಳಾದ್ರೆ ಈ ಕಂಪನಿಯ ಈ ಪ್ರಾಡಕ್ಟ್ ಕೂಡ ಬೇಡಿಕೆ ಬರ್ಬೋದು. ಸೊ ಆಗ ಈ ಕಂಪನಿಗೂ ಕೂಡ ಲಾಭ ಆಗುವಂತ ಸಾಧ್ಯತೆ ಇರುತ್ತೆ. ಎಂ ಎಸ್ ಸಿ ಫೋರ್ಜಿಂಗ್ ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು ಇಂಟ್ರೆಸ್ಟ್ ಇರೋರು, ಅಥವಾ ಸ್ಟ್ರೈಟ್ ಅವೇ ಇಗ್ನೋರ್ ಕೂಡ ಮಾಡಬಹುದು, ಯಾಕಂದ್ರೆ ರಿಸ್ಕಿ ಕಂಪನಿ ಆಗಿರೋದ್ರಿಂದ. ಸೊ ಈ ಸ್ಟಾಕ್ ಗಳನ್ನ ಸ್ಟಡಿ ಮಾಡಿ, ಹಾಗೆ ಈ ನ್ಯೂಸ್ ಎಷ್ಟರ ಮಟ್ಟಿಗೆ ನಿಜ ಆಗುತ್ತೆ ಅನ್ನೋದನ್ನು ಕೂಡ ನೋಡ್ಬೇಕಾಗಿದೆ. ಇವತ್ತಲ್ಲ ನಾಳೆ ಅಫಿಷಿಯಲ್ ನ್ಯೂಸ್ ಬರುತ್ತೆ, ಒಂದು ಇಲ್ಲ ಅಂತ ಅಥವಾ ಹೌದು ಅಂತ. ಇನ್ ಕೇಸ್ ಹೌದು ಅಂತ ಬಂದ್ರೆ ಎಲ್ಲ ಸ್ಟಾಕ್ಗಳು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡುವಂತ ಸಾಧ್ಯತೆ ಇರುತ್ತೆ. ಜೊತೆಗೆ ಯಾವ ಕಂಪನಿಯ ಬಿಸ್ನೆಸ್ ಇಂಪ್ರೂವ್ ಆಗುತ್ತೋ ಅಲ್ಲಿ ಒಳ್ಳೆ ರಿಟರ್ನ್ಸ್ ಕೂಡ ನಾವು ಎಕ್ಸ್ಪೆಕ್ಟ್ ಮಾಡಬಹುದು. ಸೊ ನೋಡೋಣ ನ್ಯೂಸ್ ಎಷ್ಟರ ಮಟ್ಟಿಗೆ ನಿಜ ಆಗುತ್ತೆ ಅಂತ. ಸರಿ ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.